Hi Vishwas, happy married life. Yes yes yes, celebrity ಇಂಡಿಯಾದಲ್ಲಿ.
ನಾನು
ಓಕೆ, ಈ ಕಡೆ
ಇದು ನಮ್ಮ ಯು ಎಸ್ ಎ ರಿಟೈರ್ಡು ಪತಿ ಅಂತ.
Look here.
ಬೆಳಗ್ಗೆಯಿಂದ ಫೋನಲ್ಲಿದ್ದ ಬೆಳಗ್ಗೆಯಿಂದ ಫೋನಲ್ಲಿದ್ದ
ಯು ಎಸ್ ಇಂದ ಬಂದವನೆ.
ಮಾರ್ನಿಂಗ್ ಫ್ಲೈಟಲ್ಲಿ
ಜಸ್ಟ್ ಇವಾಗ ಜಾಯ್ನ್ ಆಗಿದ್ದಾನೆ. ಕರೆಕ್ಟಾಗಿ ಊಟ ಟೈಮಿಗೆ ಬಂದಿದ್ದಾನೆ.
ಬಂದಿದ್ದೀನಿ. ಸೊ ಅಂತೂ ಇಂತೂ ವಿಶ್ವಾಸ್ ಮದುವೆಗೆ ಕುಂದಾಪುರಕ್ಕೆ ಬಂದಂಗೆ ಆಯ್ತು, ತುಂಬಾ ಖುಷಿ ಆಯ್ತು. ಹೆಂಗ ಒನ್ ಮೋರ್ ಒನ್ ಮೋರ್ ಅಂತ ಇರಬೇಕು. ಒನ್ ಮೋರ್ ನೆಕ್ಸ್ಟ್ ಟೈಮ್ ಬರ್ತೀವಿ ಮತ್ತೆ. ಎಲ್ಲರೂ ಹೇಳೋಣ, ಒಡಿ ಜಾಬ್ ಬಿಸಾಡಿ, ಕುಂದಾಪುರ ಕನ್ನಡ ಮಾತಾಡಿ.
ಹೇಳಿ. ಒಡಿಜಾ ಬಿಸಾಡಿ, ಕುಂದಾಪುರ ಕನ್ನಡ ಕಲಿಬೇಡಿ.
ಸೊ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಶಶಿಕುಮಾರ್. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ನಾವು ಇವತ್ತು ಒಂದು ಸ್ಪೆಷಲ್ ಊರಿಗೆ ಹೋಗ್ತಾ ಇದ್ದೀವಿ, ಅದೇ ಕುಂದಾಪುರಗೆ. ನಮ್ಮ ಫ್ರೆಂಡ್ ಮದುವೆ ಇರೋದ್ರಿಂದ ಸೊ ಕುಂದಾಪುರಗೆ ನೈಟ್ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಮಾರ್ನಿಂಗ್ ಕುಂದಾಪುರ ರೀಚ್ ಆಗ್ತೀವಿ. ರೀಚ್ ಆದಮೇಲೆ ಕುಂದಾಪುರ ಮದುವೆ ಯಾವ ರೀತಿ ಇರುತ್ತೆ ಅಂತ ಫಸ್ಟ್ ಟೈಮ್ ನಾನು ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ. So let see next in Kundapura. So ನಾವು ಹೋಗ್ತಾ ಇರೋ ಬಸ್ ಇದು ಶ್ರೀ ದುರ್ಗಾಂಬ ಬಸ್. ಸೊ ಕರೆಕ್ಟಾಗಿ ಏಳು ಗಂಟೆಗೆ ಕುಂಬಾಶಿಗೆ ಬಂದು ಇಳ್ದಿದ್ದೀವಿ. ಇನ್ನೇನಿಲ್ಲ, ಸ್ವಲ್ಪ ರೆಡಿಯಾಗಿ ರಿಫ್ರೆಶ್ ಆಗಿ ಮೊದಲು ಟೆಂಪಲ್ಗೆ ಹೋಗಿ ನಾನು ಬಂದ್ಬಿಡ್ತೀನಿ, ಆಮೇಲೆ ಮದುವೆಲಿ ಜಾಯ್ನ್ ಆಗ್ತೀನಿ. ಬುಕ್ ಆಗಿರೋರು ಆಲ್ರೆಡಿ ಇಲ್ಲಿ ಮಲ್ಕೊಂಡು ಇನ್ನೂ ಒದ್ಲಾಡ್ತಿದ್ದಾರೆ. ಸೊ ಇವ್ರು ಯಾವಾಗ ಎದ್ದು ಮದುವೆಗೆ ರೆಡಿ ಆಗ್ತಾರೋ ಗೊತ್ತಿಲ್ಲ. ವಿಡಿಯೋದಲ್ಲಿ ತೋರ್ಸಲ್ಲ ಅಂತಾರೆ, ನೋಡಿದ್ರೆ ಇನ್ನೂ ಮಲ್ಕೊಂಡು ಒದ್ಲಾಡ್ತಾರೆ. ಮದುವೆಯ ಮಮತೆಯ ಕರೆಯೋಳೆ. ಸೊ ಕುಂದಾಪುರದವ್ರದ್ದು ಮದುವೆ ಒಂಥರ ಟ್ರೆಡಿಷ್ನಲ್ ಆಗಿ ಡಿಫ್ರೆಂಟ್ ಆಗಿದೆ ನೋಡಿ. ಅವ್ರ ಡ್ರೆಸ್ಸಿಂಗ್ ಸೆನ್ಸ್ ಎಲ್ಲ ಡಿಫ್ರೆಂಟ್. ಸೊ ಅಂತೂ ಇಂತೂ ಕುಂದಾಪುರಕ್ಕೆ ಬಂದ್ವಿ, ಮದುವೆಗೆ ಅಟೆಂಡ್ ಆಗಿದ್ದೀವಿ. ಎಲ್ಲ ನಮ್ಮ ಪ್ರೈಮರಿ ಸ್ಕೂಲ್ ಫ್ರೆಂಡ್ಸ್ ಇಲ್ಲಿದ್ದಾರೆ. ಸೊ ಎಲ್ಲರೂ ಹಾಯ್ ಅಂದ್ಬಿಡಿ. ಸೊ ಮದುವೆ ಮುಗಿಸ್ಕೊಂಡು ನೆಕ್ಸ್ಟ್ ಬೆಂಗಳೂರು ಕಡೆ ಪಯಣ ಮಾಡಬೇಕು. Let's see what next.
After a long time ನಾನು ನನ್ನ ಫ್ರೆಂಡ್ಸ್ ಎಲ್ಲ ಮೀಟ್ ಆಗ್ತಾ ಇದ್ದೀವಿ ನೋಡಿ. ಈ ಕಡೆ ಸಾಕು ಸೊ ತುಂಬಾ ದಿವಸ ಆಯ್ತು ನಾವೆಲ್ಲ ಬಂದು. ಇಲ್ಲೇನು ಕೇಳ್ಸಲ್ಲ ಏನಿಲ್ಲ, ಬಟ್ ಆದ್ರೂ ವಿಡಿಯೋ ಮಾಡ್ತಾ ಇದೀವಿ.
ಬರುತ್ತೆ ಬರುತ್ತೆ, ತುಂಬಾ ನಾಚ್ಕೋತಿದ್ದಾರೆ ಇವರು, ನಾನೇ ಮಾಡ್ತೀನಿ ಮುಂದೆ. ಸೊ ಜನ ಮೊದಲು ಹೋಗ್ತಾ ಇದ್ದಾರೆ ಎಲ್ಲಿಗೆ ಅಂದ್ರೆ ಊಟಕ್ಕೆ. ಫೋಟೋ ಓಡ್ಸೋಕ್ಕಿಂತ ಮುಂಚೆ ಊಟಕ್ಕೆ ಜನ ಹೋಗ್ತಾ ಇದ್ದಾರೆ, ಯಾಕಂದ್ರೆ ಅಷ್ಟು ಬಿಸಿಲು ಇರುತ್ತಲ್ಲ, ಇನ್ನೂ ತಾಳಿ ಗತ್ತಿಲ್ಲ.
ಇನ್ನ ಹುಡುಗನ್ ತಾಳಿನೇ ಕಟ್ಟಿಲ್ಲ.
ಆದ್ರೂ ಜನಕ್ಕೆ ಈ ಬಿಸಿಲು ಆ ಥರ.
ಈ ನನ್ನ ಮಗ ಒಂದು ಗಂಟೆಗೆ ಊಟ ಸಿಗುತ್ತಾ ಅಂತ ಕಾಯ್ತಾವನೆ.
ನಾನು ಆಗ್ಲಿಂದ ಪಾಪ ವೆಯ್ಟ್ ಮಾಡಿ ಮಾಡಿ ಸಾಕಾಗೋಗಿದ್ದಾನೆ, ಯಾವಾಗ ಊಟ ಓಪನ್ ಆಗುತ್ತೆ ಅಂತ. ಇವರು ಮಾತಾಡೋಕೆ ಟ್ರೈ ಮಾಡ್ತಾರೆ, ಆದರೆ ಮಾತಾಡೋಕೆ ತುಂಬಾ ನಾಚ್ಕೋತಾರೆ.
ಇವರು ಹುಡುಗಿ ಮೀಟ್ ಮಾಡಕ್ ಹೋದವರು ಇವಾಗ.
ಸೊ ನಮ್ಮ ಫ್ರೆಂಡು ಮದುವೆಗೆ ಆಲ್ರೆಡಿ ನಿಂತಿದ್ದಾರೆ.
ಸೊ ಶಾಸ್ತ್ರಬದ್ಧವಾಗಿ ವಿಡಿಯೋ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಸೊ ಕುಂದಾಪುರದ ಮದುವೆ ಶಾಸ್ತ್ರ ಯಾವ ರೀತಿ ಇರುತ್ತೆ ನೋಡಿ. ತಾಳಿ ಕಟ್ಟೋಕ್ಕಿಂತ ಮುಂಚೆ ನಡೆಯುವಂತಹ ಶಾಸ್ತ್ರ. ಕಂಕಣ ಭಾಗ್ಯ ಕೂಡ ಬಂದಿರೋದಕ್ಕೆ ಜನ ಯಾವ ರೀತಿ ಸೇರಿದ್ದಾರೆ ನೋಡಿ. ಕುಂದಾಪುರದ ಮದುವೆ ಒಂಥರ ಸ್ಪೆಷಾಲಿಟಿ ಅದು. ಸೊ ತಾಳಿ ಇನ್ನೇನು ಕಟ್ಟಬೇಕು, ಕಟ್ಟುವಂತಹ ಸಮಯ. ಸೊ ತಾಳಿ ಕಟ್ಟುವ ಶುಭ ವೇಳೆ. Hi Vishwas, happy married life. Yes yes yes, ನೀವೇ ಸೆಲೆಬ್ರಿಟಿ ವಿಡಿಯೋದಲ್ಲಿ.
ನಾನು
ಓಕೆ, ಈ ಕಡೆಯಿಂದ ಇಲ್ಲೊಬ್ರು ಸೆಲೆಬ್ರಿಟಿ ಇದ್ದಾರೆ. ಡನ್. ಸೊ ಎಲ್ಲರೂ ಬಂದಿದ್ದೀವಿ ಕುಂದಾಪುರದಲ್ಲಿ ಮದುವೆ ಮುಗಿಸ್ಕೊಂಡು, ತುಂಬಾ ಖುಷಿ ಆಯ್ತು.
ಹಾ, ಊಟಕ್ಕೆ ಬಂದಿದ್ದೀವಿ, ಜನ ಜಾಸ್ತಿ ಅವ್ರೆ, ಅದಕ್ಕೆ ಕ್ಯೂ ಅಲ್ಲಿ ನಿಂತಿದ್ದೀವಿ. ಕ್ಯೂ ನೋಡಿದ್ರೆ ಅಷ್ಟೊಂದೈತೆ
ರಶ್ ಐತೆ ಬಿಡ, ಆಗಲ್ಲ.
ಆಮೇಲೆ ಈ ಮದುವೆ ಒಂಥರ ಸ್ಪೆಷಲ್ ಆಗಿದೆ, ಎಸ್ಪೆಷಲಿ ಕುಂದಾಪುರ ಮದುವೆ.
ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ?
ಆಗಿದ್ದಾರೆ.
ಎಲ್ಲ ಬೆರಕೆ ನನ್ನ ಮಕ್ಕಳು ಸರ್.
ಆ ಕಡೆ ಒಂದು ಗರ್ಲ್ಸ್ನ ಬಂದಿದ್ದಾರೆ ಇಲ್ಲ ಅಂತ ಗೊತ್ತಾಗಲ್ಲ.
ನೋಡಿ. ಗರ್ಲ್ಸ್ ಗರ್ಲ್ಸ್ ಅಲ್ಲಿದ್ದಾರೆ, ನಮ್ಮ ಗರ್ಲ್ಸು ಅವರು ನಾವು ಸೀಟ್ ಹಿಡಿತೀವಿ ಅಂತ ಕಾಯ್ತಿದಾರೆ, ಅವ್ರಿಗೆ ಗೊತ್ತಿಲ್ಲ ನಾವು ಸೀಟೆಲ್ಲ ಹಿಡಿಯಲ್ಲ.
ನಾವು ಅಲ್ಲ, ಇಲ್ಲ ಗುರು, ನಾವು ಭೋಜನಾಲಯಕ್ಕೆ ಹೋಗ್ತಿದ್ವೋ ಶೌಚಾಲಯಕ್ಕೆ ಹೋಗ್ತಿದ್ವೋ ನಮಗೆ ಗೊತ್ತಾಗ್ತಿಲ್ಲ, ಅಷ್ಟೊಂದು ರಶ್ ಇದೆ ಇಲ್ಲಿ.
ಒಂದು ಸತೀಶ ಅಂತ ಆವಾಗಲಿಂದ ಕ್ಯಾಮ್ರಾ ತಿರುಗಿಸಿ ತಿರುಗಿಸಿ ನೋಡ್ತಾವನೆ. ಮುಂದೆ ಎಲೆಕ್ಷನ್ ನಿನ್ ಕತೆನೆ ಅನ್ಸುತ್ತೆ, ಈಗಲೇ ಕೈ ಮುಗಿತಾವನೆ.
ಒಟ್ನಲ್ಲಿ ಒಂದು ವಿಷಯ ಹೇಳ್ಬೇಕಂದ್ರೆ, ಬೈಕ್ ಬರ್ಕೊ ಮಾತಾಡಿ ಕುಂದಾಪುರ ಭಾಷೆ
ಹೇಳಿ.
One more one more one
ಮಾತು.
ಬೆಳ್ಳುಳ್ಳಿ ಬೆಳ್ಳು ಬೆಳ್ಳುಳ್ಳಿ ಕಬಾಬ್. ರಾಹುಲ ಸ್ವಲ್ಪ ಅಲ್ಲಿ ಹೋಗಿ ಎಲೆ ಎತ್ತಪ್ಪ.
ಬಾರೆ ನಂದಿನಿ.
ಪಾಪ ಅವನು ಹೋಗ್ಬಿಟ್ಟು ಎಲ್ಲ ದೇವಸ್ಥಾನ ಗೀವಸ್ಥಾನ ಎಲ್ಲ ನೋಡಿಕೊಂಡು ಆಮೇಲೆ
ಹುಡುಗಿ ದರ್ಶನ ಮಾಡ್ಕೊಂಡು
ಒಬ್ರು ಮದುವೆ ಮಾಡೋಕು ಇನ್ನೊಬ್ರು ಮದುವೆ ಹಾಳಾಗೈತೆ ಅಂತ ಹೇಳೋ.
ಅವ್ರ ಅಪ್ಪ ಅಮ್ಮ ನೋಡಿ ಅದನ್ನ.
ಕ್ಯಾಮ್ರಾ ಕ್ಯಾಮ್ರಾ ಝೂಮ್ ಮಾಡಕ್ಕಲ್ಲ.
ಹಾಂ, ಇವನು ಅವನಲ್ಲ, ಕ್ಯಾಮ್ರಾ ಫುಲ್ ಕಾಣಿಸ್ತಾವನೆ, ಅದಕ್ಕೆ ನೀವಿಬ್ಬರು ಕಾಣಿಸ್ತೀರಾ.
ಅದೆಲ್ಲ ಮಾಡಲ್ಲ ಬಿಡು ಅವನು.
ಸೊ ಎಲ್ಲರೂ ಹೇಳೋಣ, ಒಡಿ ಜಾಬ್ ಬಿಸಾಡಿ, ಕುಂದಾಪುರ ಕನ್ನಡ ಮಾತಾಡಿ.
ಹೇಳಿ. ಒಡಿಜಾ ಬಿಸಾಡಿ, ಕುಂದಾಪುರ ಕನ್ನಡ ಕಲಿಬೇಡಿ.
ಕುಂದಾಪುರ ಕನ್ನಡ ಮಾತಾಡಿ,
ಗುರು, ಹಳೆ ಕನ್ನಡ ಮಾತಾಡಿ ಮೊದಲು, ಆಮೇಲೆ.
ಈಗ ಮಗ ಆಫ್ ಮಾಡ್ಬಿಡು, ಊಟ ಸ್ವಲ್ಪ ಮಾಡೋಣ ಆಮೇಲೆ ಆಫ್.
ನಮ್ಮ ಕನ್ನಡ.
ಹೌದು.
ಏ ಗುರು, ಅವೆಲ್ಲ ಇಲ್ಲಮ್ಮ, ಎಣ್ಣೆ ಹೊಡೆ ಬಳ್ಳಿ ಹೊಡೆ.
Super super super. So ಮದುವೆ ಮುಗಿಸ್ಕೊಂಡು ಊಟಕ್ಕೆ ಕೂತಿದ್ದೀವಿ. ಈಗ ಕುಂದಾಪುರದ ಊಟ ಸವಿಬೇಕು, ಯಾವ ರೀತಿ ಇರುತ್ತೆ ಅಂತ, ಅದನ್ನ ನಿಮಗೆ ಯಾವ ತರ ಐಟಮ್ಸ್ ಇರುತ್ತೆ ಅಂತ ತೋರಿಸ್ತೀನಿ. ಎಲ್ಲ ಆಯ್ತು ಏ ಆಯ್ತು ಬಿಡ್ರ. ಓಕೆ. ಸೊ ನೋಡಿದ್ರಲ್ಲ ನಮ್ಮ ಫ್ರೆಂಡ್ ಮದುವೆ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ, ಜೈ.